ಈ ದಿನದ ಮುಖ್ಯಾಂಶಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ಬಾಗೇಪಲ್ಲಿಯನ್ನು ಬೆಂಗಳೂರು ಉತ್ತರ ಹಾಗೂ ಭಾಗ್ಯನಗರವೆಂದು ಬದಲಾಯಿಸಿದ ಸಚಿವ ಸಂಪುಟ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬೆಂಗಳೂರು ಉತ್ತರ ಜಿಲ್ಲೆ ಎಂದು ನಾಮಕರಣ ಮಾಡಿದ್ದೇವೆ. ಬಾಗೇಪಲ್ಲಿ ಪಟ್ಟಣದ ಹೆಸರನ್ನ ಭಾಗ್ಯನಗರ.
ದುರ್ವಾಸನೆಯಿಂದ ಕೂಡಿರುವ ರಾಮನಗರ ಟೌನ್ನ ಯಾರದ್ ನಗರದ ಚರಂಡಿಗಳು.
ಸರ್, ಮನೆ ಹತ್ರ ಇಲ್ಲಿ ತುಂಬ ಕಸ ತುಂಬ್ಕೊಬಿಟ್ಟು ಮೋರಿಗಳಲ್ಲಿ ಮಕ್ಕಳ ಮರಿಗೆಲ್ಲ ತೊಂದರೆ ಆಯ್ತಾ ಐತೆ. ಏನೋ ಎಲ್ಲಿ ನೋಡಿದ್ರೆ ಮಕ್ಕಳ ಮರಿಗೆಲ್ಲ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಾಳೆ ದಿವಸ ಎಲ್ಲಿ ಹೋಗ್ಬೇಕು ಮಕ್ಕಳ ಮರಿ ತಗೊಂಡು?
2 ವರ್ಷದ ನಂತರ ಉದ್ಘಾಟನೆಗೊಂಡ ಸಾರ್ವಜನಿಕ ಬಳಕೆಗೆ ಮುಕ್ತವಾದ ವಿದ್ಯುತ್ ಚಿತಾಗಾರ.
ಚನ್ನಪಟ್ಟಣ ನಗರದಲ್ಲಿ ವಿದ್ಯುತ್ ಚಿತಾಗಾರ ಹಿಂದೆ ಉದ್ಘಾಟನೆ ಆಗಿತ್ತು. ಅದನ್ನ ಸಾರ್ವಜನಿಕರಿಗೆ ಸೇವೆಗೆ ಒಪ್ಪಿಸಿರ್ಲಿಲ್ಲ. ನಗರಸಭೆಯ ವ್ಯಾಪ್ತಿಯಿಂದ ನಗರಸಭೆಯ ಅಧ್ಯಕ್ಷರು, ಕಮಿಷನರು, ಸದಸ್ಯರೆಲ್ಲ ಮುತುವರ್ಜಿ ವಹಿಸಿ ಸಾರ್ವಜನಿಕ ಸೇವೆಗೆ ಅಣಿಗೊಳಿಸಿದ್ದಾರೆ. ಹಾಗಾಗಿ ಇವತ್ತಿನಿಂದ ಒಂದು ಅಧಿಕೃತವಾದಂಥ ವಿದ್ಯುತ್ ಚಿತಾಗಾರ ಚನ್ನಪಟ್ಟಣ ನಗರದಲ್ಲಿ ಕಾರ್ಯನಿರ್ವಹಿಸುತ್ತೆ.
ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಹಾರ್ಟ್ ಅಟ್ಯಾಕ್ ಕೇಸ್.
ಹೃದಯಾಘಾತಕ್ಕೂ ಕೋವಿಡ್ ಲಸಿಕೆಗೂ ಸಂಬಂಧವಿಲ್ಲ: ಐಸಿಎಂಆರ್ ಸ್ಪಷ್ಟನೆ.
ಸರ್ಕಾರಿ ಕೆಲಸ ಕೊಡಿಸುವುದಾಗಿ 200 ರು ವಂಚನೆ, 30 ವರ್ಷಗಳ ನಂತರ ಆರೋಪಿಯ ಬಂಧನ.
30 ವರ್ಷಗಳ ಹಿಂದೆ ಶಿರಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ BK Ramachandra Rao ಎಂಬಾತ ಒಬ್ಬ ವ್ಯಕ್ತಿಗೆ ಸರ್ಕಾರಿ ಉದ್ಯೋಗ ಕೊಡಿಸುವ ಭರವಸೆ ನೀಡಿ 200 ರೂಪಾಯಿ ತೆಗೆದುಕೊಂಡಿದ್ದ. ಆದರೆ ಉದ್ಯೋಗ ನೀಡದೆ ವಂಚಿಸಿದ್ದರಿಂದ ದೂರುದಾರರು ಶಿರಸಿ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರು.
ಕೆರೆಗಳಿಗೆ ನೀರು, cm siddaramaih ಹೇಳಿದ್ದೇನು?
ಕೆರೆಗಳು ತುಂಬಿಸೋದು ಅಂತಂದ್ರೆ ಕೆರೆಗಳಿಗೆ ಅಂತರ್ಜಲ ಮೇಲಕ್ಕೆ ಬರಿಸ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದು, ಕುಡಿಯ ನೀರಿಗೋಸ್ಕರ ಅಲ್ಲ.
ಸರ್, ಆದ್ರೆ ಅದೇ
ಕುಡಿಯ ನೀರು ಮಾಡಬೇಕಾದ್ರೆ ತ್ಯಾಜ್ಯ ವಾಟರನ್ನ ಇನ್ನೊಂದು ಸಾರಿ ಸಂಸ್ಕರಣ ಮಾಡಬೇಕು. ನಾವು ಕೊಡ್ತಕ್ಕಂಥದ್ದು ಕುಡಿಯ ನೀರಿಗಲ್ಲ.
ರಾಜಾತಿಥ್ಯವನ್ನು ಸ್ವೀಕರಿಸುತ್ತಿರುವ ಬಳ್ಳಾರಿ ಸೆಂಟ್ರಲ್ ಜೈಲಿನ ಕೈದಿಗಳು.
ಈ ದಿನ ಜೈಲಲ್ಲಿ ರಿಲೀಸ್ ಆಗಿರೋ ಒಂದು ವಿಡಿಯೋ ನೋಡಿದ್ರೆ ಇವರೆಲ್ಲ ಕೆಲವಾರು ಜನ 2021ರಲ್ಲೇ ಅವರು ಜೈಲ್ ರಿಲೀಸ್ ಅಂತ ಗೊತ್ತಾಗಿದೆ.
ನಿಡಘಟ್ಟದ ಅಣ್ಣೇಗೌಡ ನೆಸ್ಟ್ನಲ್ಲಿ ನೆಲೆಯೂರಲಿರುವ ಮಧ್ಯ ತಿರುಮಲ ಕ್ಷೇತ್ರ.
ನಿಡಘಟ್ಟದ ಅಣ್ಣೇಗೌಡ ನೆಸ್ಟ್ ಎಂಬುವಂತಹ ಸುಂದರವಾದಂತಹ ಬಡಾವಣೆಯ ಸಮೂಹದಲ್ಲಿ ತಿರುಪತಿಯ ಪ್ರತಿರೂಪವಾಗಿ ಸ್ವಾಮಿಯಲ್ಲಿ ಅನಾವರಣ ಆಗ್ತಾ ಇದ್ದಾರೆ.
ವಿಗ್ರಹ 6 ಅಡಿ 9 ಇಂಚಿದೆ. ಕಮಲ ಪಾದ ಮತ್ತು ಕಿರೀಟ ಸೇರಿ 9 ಅಡಿ 11 ಇಂಚಿದೆ.
vandaaraguppe ಗ್ರಾಮದಲ್ಲಿ ರೈಲ್ವೆ ಇಂಜಿನ್ಗೆ ಬೆಂಕಿ ಹೊತ್ತಿಕೊಂಡಿರುವುದನ್ನು ಗಮನಿಸಿದ ಪ್ರಯಾಣಿಕರು ಹಾಗೂ ಸಾರ್ವಜನಿಕರು. ಈ ದಿನದ ಮುಖ್ಯಾಂಶಗಳು.